ನೋಡಿ, ಅವರು ತೋಡ್ಕೊಂಡಿರುವಂತ ಬಾವಿಗೆ ಅವರು ಬೀಳಕ್ ಹೊರಟಿದ್ದಾರೆ. ಇದು ಸೂಸೈಡ್. ಈಗ ಹೆಂಗೆ ನಾವೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಂತ SIT ಮಾಡಿಬಿಟ್ಟು ಏನು ವಾಲ್ಮೀಕಿದು ಎನ್ಕ್ವೈರಿ ಮಾಡ್ತಾ ಇದ್ರು, ನಾವೇ ಆಫೀಸರ್ಸ್ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದ ತಕ್ಷಣ ನಾವೇ ಕೇಸ್ ರಿಜಿಸ್ಟರ್ ಮಾಡಿ SIT ಮಾಡಿ ಮಾಡ್ತಾ ಇದ್ರು. 89 ಕೋಟಿ, ಅದನ್ನ 180 ಕೋಟಿ ಅಂತ ಅದನ್ನ ಬಿಂಬಿಸ್ತಾ ಇದ್ರು, 189 ಕೋಟಿ ಅಂತ ಬಿಂಬಿಸ್ತಾ ಇದ್ರು. ನಾವೇ ಅರೆಸ್ಟ್ ಮಾಡಿಸಿದ್ವಿ. ಅವ್ರ ಪ್ರಚಾರ ತೆಗೆದುಕೊಳ್ಳಿಕ್ಕೆ ಬೇರೆ ಬೇರೆ ಏಜೆನ್ಸಿನ ಕರ್ಕೊಂಡು ಬಂದು ಮಾಡಿ ನಮ್ಮವ್ರಿಗೆಲ್ಲ ಕಿರುಕುಳ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅವ್ರು ಮಾಡಲಿ, ಕಾನೂನು ಪ್ರಕಾರ ಮಾಡಿದ್ವಿ. ಈಗ ಅದರಿಂದ ಏನಾಯ್ತು, ನಾವು ಅವ್ರಿಗೆ ಅಲೋ ಮಾಡ್ತಾವ, we allowed them, S, ನಾವೇನು ತಪ್ಪು ಮಾಡಿಲ್ಲ, ಆಫೀಸರ್ಸ್ ಮಾಡಿದ್ದಾರೆ, ಯಾರೇ ತಪ್ಪಿಸಿದ್ರು ಕೂಡ ಅದನ್ನ ನಾವು ಶಿಕ್ಷೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಅಲೋ ಮಾಡ್ತಾರೆ. ಮುಖ್ಯಮಂತ್ರಿಗಳು ಉತ್ತರ ಕೊಡಕ್ಕೆ ಅವರು ಬಿಡದೆ ಹೋದರೆ, ನಾವು ಮಾತಾಡ್ಬೇಕಾದ್ರೆ, ಅಶೋಕ್ ಮಾತಾಡ್ಬೇಕಾದ್ರೆ, ರವಿ ಮಾತಾಡ್ಬೇಕಾದ್ರೆ, ಇನ್ನೊಬ್ರು ಮಾತಾಡ್ಬೇಕಾದ್ರೆ ಫ್ರೀ ಆಗಿ ಬಿಟ್ಟಿದೀವಿ, ಬೆಳಕು ಚೆಲ್ಲಿ ಅಂತೇಳಿ. ಅವ್ರದೇ ಆದಂತ ವಿಧಾನದಲ್ಲಿ ಅವರು ಚೆಲ್ಲಿದ್ದಾರೆ, ಅದು ಬೇರೆ ವಿಷಯ. ನಾವು ಅದೇ ರೀತಿ ನಮ್ಗೆ ಉತ್ತರ ಕೊಡ್ಬೇಕಲ್ಲ, ನಮ್ಗೆ ಬಿಡ್ಲಿಲ್ಲ. ಸೊ ನಾವು ಆ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಅವರ ಕಾಲದಲ್ಲಿ ಇದೇ ರೀತಿ ಹಗರಣಗಳನ್ನ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ, ಎಲ್ಲ ಮಂತ್ರಿಗಳಿದ್ದಂತ ಸಂದರ್ಭದಲ್ಲಿ CAG ವರದಿಗಳಿವೆ, ರಿಪೋರ್ಟ್ಗಳಿದೆ, ಅವನ್ನೆಲ್ಲ ನಾವು ಬಿಚ್ಚಿ ಹೇಳೋಂಥ ಅದಕ್ಕೆ ಅವಕಾಶನೇ ಕೊಡಲಿಲ್ಲ. ಸೊ ಅದಕ್ಕೆ ಮುಖ್ಯಮಂತ್ರಿಗಳು ರಿಟರ್ನ್ ಸ್ಪೀಚ್ ಮಾಡಬೇಕಾದ ಪರಿಸ್ಥಿತಿ ಬಂತು, ಎಲ್ಲ ಗಮನವನ್ನು ಮಾಡ್ತಾರೆ. ಹಂಗೆ ಈ ಮೂಡಾನು ಅಷ್ಟೇ, ಅವರು ಪ್ರಚಾರ, ಅವರ ಪಾರ್ಟಿ ಇಲ್ಲಿ ಅಸ್ತಿತ್ವದಲ್ಲಿ ಸುಟ್ಟೋಗ್ತಾ ಇತ್ತು ಅನ್ನೋ ದೃಷ್ಟಿಯಿಂದ ಅವರು ದಳದವರು ಇಬ್ಬರು ಒಂದಾಕೊಳ್ಳಿ. ರಾಜಕೀಯದಲ್ಲಿ ಇವೆಲ್ಲ ಸಾಧ್ಯತೆ, ಏನ್ ಬೇಕಾದ್ರೂ ಆಗ್ತದೆ. ಅವ್ರ ಪಾರ್ಟಿ ಇರ್ತದೋ, ಇವ್ರು ಅವ್ರ ಮರ್ಜಿ ಆಯ್ತಾರೋ, ಅವ್ರ ಇವ್ರ ಮರ್ಜಿ ಆಯ್ತಾರೋ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅವ್ರು ಬಿಟ್ಟಿದ್ರು. ಅದಕ್ಕೆ ಅವರು ಅವ್ರ ಕಾಲದಲ್ಲೇ ನಡೆಸಿದಂತ ಹಗರಣಗಳು, ನಮ್ಮ ಬೈರತಿ ಸುರೇಶ್ ಅವರು ಹೇಳ್ತಾ ಇದ್ರು, ನಾನೆಲ್ಲ ಬಿಚ್ಚಿರ್ತೀನಿ ಅಂತ, ಅದಕ್ಕೆ ಅವಕಾಶ ಕೊಡ್ತೀವಿ. ಅದಕ್ಕೆ ಈಗ ಅವರು ಪಾದಯಾತ್ರೆ ಮಾಡಕ್ ಕೊಟ್ಟಿದ್ದಾರೆ. ನಾವು ಅವ್ರದೆಲ್ಲ ಕಂಪ್ಲೀಟ್ ಏನೇನಿದೆ ಅವ್ರ ಕಾಲದಲ್ಲಿ ಯಾರು ಎಷ್ಟು ಸೈಟ್ ತಗೊಂಡಿದ್ದಾರೆ, ಏನ್ ತಗೊಂಡಿದ್ದಾರೆ ಎಲ್ಲ ನಾವು ಕೊಟ್ಟಿದ್ದೀವಿ. ಒಂದು ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತೇನೆ, ಒಂದು ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಒಂದು ಮಾತು ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತೇನೆ. ಏನೇ ಪಾದಯಾತ್ರೆ ಮಾಡಲಿ, ಮುಖ್ಯಮಂತ್ರಿ ಕುಟುಂಬದ್ದು ಒಂದಷ್ಟು ಸೈಟನ್ನ, ಅವರ ಜಮೀನನ್ನ ಮೂಡಾರು ಕಬಳಿಸ್ಕೊಂಡಿದ್ದಾರೆ. They have encroach. ಅದನ್ನ ನೋಟಿಫಿಕೇಶನ್ ಮಾಡ್ಕೊಂಡಿಲ್ಲ. ಹಿಂದೆ ಯಾರೋ ನೋಟಿಫಿಕೇಶನ್ ಜಮೀನನ್ನ ಡಿನೋಟಿಫೈ ಮುಗಿದೋಗಿದೆ. ಅದಾದ್ಮೇಲೆ ಅವ್ರ ಕುಟುಂಬದವ್ರು ಯಾರೋ ಒಬ್ರು ಬೈ ಮಾಡಿದ್ದಾರೆ. ಒಂದು ಹೆಣ್ಮಗಳಿಗೆ ಕುಂಕುಮಕ್ಕೆ ದಾನ ಮಾಡಿದ್ದಾರೆ. ಮೂಡಾರವರು ಆ ಹೇಳ್ದೆ ಕೇಳದೆ ಅನ್ಕ್ರೋಚ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಒಂದು ರೆಸಲ್ಯೂಷನ್ ಮಾಡಿಕೊಂಡು ಸರ್ಕಾರದಲ್ಲಿ ಒಂದು ನಿಯಮ ಇದೆ, ಯಾವ್ದಾದ್ರು ರಸ್ತೆಗೆ ಯಾವ್ದಾದ್ರು ವಿಚಾರಕ್ಕೆ ನೋಟಿಫಿಕೇಶನ್ ಆಗದೆ ಅಕ್ವಿಷನ್ ಆಗದೆ ತೆಗೆದುಕೊಂಡಿದ್ರೆ ಅವ್ರಿಗೆ ಪರಿಹಾರ ಕೊಡಬೇಕು, ಸಮಾನವಾದ ಪರಿಹಾರ ಕೊಡಬೇಕು ಅಂತೇಳಿ ನಿಯಮ ಇದೆ. ಕೆಲವು ಕಡೆ 50-50 ಕೊಡ್ತಾರೆ, ಕೆಲವು 100% ಕೊಡ್ತಾರೆ, ಕೆಲವು 30% ಕೊಡ್ತಾರೆ ಇದೆ. ಆ ರೀತಿ ಅವರು ಕೇಳಿಕೊಂಡು ಕಾರ್ಪೊರೇಷನ್ ಅವರು ಮೂಡ ಅವರು ಇಬ್ರು ಕೂಡ ಒಡಂಬಡಿಕೆ ಮಾಡಿಕೊಂಡು ಅವ್ರಿಗೆ 50-50 ಸೈಟ್ ಕೊಟ್ಟಿದ್ದಾರೆ. ಇಲ್ಲೇ ಕೊಡಬೇಕು ಅಂತ ಅವ್ರೇನು ಕೇಳಿಲ್ಲ, ಅವ್ರು ಕೊಟ್ಟಿದ್ದಾರೆ, ಅವ್ರು ರಿಜಿಸ್ಟರ್ ಆಗಿದೆ. ಇದೇನು ಯಾರ ಆಸ್ತಿಗೂ ಇವ್ರೇನು ಹೋಗಿರ್ಲಿಲ್ಲ. ಬಿಜೆಪಿಯವರು ಗೌರ್ಮೆಂಟ್ ಇದ್ದಾಗ ಇದು ಸುಮಾರು ನೂರಾರು ಸೈಟ್ಗಳು ತೆಗೆದುಕೊಂಡಿದ್ದಾರೆ. ಇವರು ಬೇರೆಯವರು ಹೆಂಗ್ ತೆಗೆದುಕೊಂಡಿದ್ದಾರೆ ಅಂತ ನಾನು ಈಗ ಮಾತಾಡಕ್ಕೆ ಹೋಗುದಿಲ್ಲ. ಸಂಬಂಧಪಟ್ಟಂತ ಮಂತ್ರಿಗಳು ಅದನ್ನ ಮಿಕ್ಕಿದ್ ಮಾತಾಡ್ತಾರೆ. ನಾನು ಇನ್ಫಾರ್ಮೇಶನ್ ನಾನು ತೆಗೆದುಕೊಳ್ತಾ ಇದ್ದೇನೆ. ಇವರು ವಿಚಾರ ಸಂಬಂಧಪಟ್ಟಂಗೆ ಇವರು ಯಾವುದು ಇವ್ರ ಆಸ್ತಿಗೆ ಇವರು ಕೇಳಿದ್ದಾರೆ. ಅಷ್ಟು ಬಿಟ್ರೆ ಕಾನೂನು ಚೌಕಟ್ಟಿನಲ್ಲೇ ಎಲ್ಲ ನಡೆದಿದೆ. ಇಲ್ಲಿ ಯಾವ ಹಗರಣ, ಇದು 2 ವರ್ಷದಿಂದಲೇ ಪೇಪರ್ಗಳೆಲ್ಲ ಬಂದಿದೆ. ಈಗ ಮುಖ್ಯಮಂತ್ರಿಗಳ ಹೆಸರಿಗೆ, ಅವರ ಪಾಪ್ಯುಲಾರಿಟಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿ ಈ ಹಗರಣಗಳೆಲ್ಲ ತರಲಿಕ್ಕೆ ಪ್ರಯತ್ನವನ್ನು ನಾವು ಮಾಡ್ತಾ, ಯಾಕೆಂದ್ರೆ ಇಡೀ ದೇಶದಲ್ಲೇ ಇದು ಬಿಗ್ಗೆಸ್ಟ್ ಸ್ಟೇಟ್ ಕಾಂಗ್ರೆಸ್ ಪಾರ್ಟಿ ಇರುವಂಥದ್ದು. ಅವರು ಪಾರ್ಲಿಮೆಂಟಲ್ಲೆಲ್ಲ ಈ ಸೀಟ್ ಬರ್ತದೆ ಇಡೀ ದೇಶದಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಇದಕ್ಕೊಂದು ದೊಡ್ಡ ಕುತಂತ್ರವನ್ನ ಮಾಡ್ತಾ ಇದ್ರು. ಅವ್ರು ಏನ್ ಬೇಕಾದ್ರೂ ನಡೆಸಲಿ, ಎಷ್ಟು ಬೇಕಾದ್ರೂ ಪಾದಯಾತ್ರೆ ಮಾಡಲಿ. ನಾವು ಒಂದೊಂದ್ ದಿನ ಒಂದೊಂದ್ ದಿನ ಏನೇನ್ ನಾವು ಮಾಹಿತಿ ಕೊಡಬೇಕು, ನಮ್ಮದೇ ಆದಂತ ಯಾವ ರೀತಿ ಕಾರ್ಯಕ್ರಮ ರೂಪಿಸ್ಬೇಕು, ಮುಂದಕ್ಕೆ ಕೂತ್ಕೊಂಡು ನಾನು ನಮ್ಮ ಕಾರ್ಯಕ್ರಮವನ್ನ ಅದಕ್ಕೆ ಪ್ರತಿಭಟನೆಗೆ ನಾವು ಆ ಪ್ರತಿಭಟನೆಗೆ ಏನು ಉತ್ತರ ಕೊಡಬೇಕು, ಅವ್ರ ಪಾದಯಾತ್ರೆಗೆ ಉತ್ತರ ಕೊಡಬೇಕು ಮಾಡಿ. ಈ ಪಾದಯಾತ್ರೆ ಶುರು ಮಾಡಿದವರು ಕಾಂಗ್ರೆಸ್ ಪಾರ್ಟಿ. ಮಹಾತ್ಮ ಗಾಂಧೀಜಿ ನಮ್ಗೆಲ್ಲ ಪಿತಾಮಹ.
ಅವ್ರ ಕಾಲದಿಂದ ಶುರು ಮಾಡಿ ಭಾರತ್ ಜೋಡೋ ಇಡೀ ದೇಶದಲ್ಲಿ ನಮ್ಮ ನಾಯಕರುಗಳು ಮಾಡಿದ್ದಾರೆ. ನಾವು ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಾಡಿದ್ವಿ, ಬಳ್ಳಾರಿಗೆ ನಡೆದಿದ್ದೀವಿ, ಬೆಂಗಳೂರಿನ ಮೇಕೆದಾಟಿಂದ ಬೆಂಗಳೂರು ನಡೆದಿದ್ದೀವಿ, ಈ ಭಾರತ್ ಜೋಡೋ ಯಾತ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರ ಗಂಟ ನಡೆದಿದ್ದೀವಿ. ಇವೆಲ್ಲ ನಮ್ಮ ಸೊತ್ತು, ನಮ್ಮ ಪೇಟೆಂಟ್. ಅದನ್ನ ಅವರು ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಬಿಜೆಪಿಯವರೇ ಹಗರಣಗಳ ಸರ್ದಾರರು. ಅದನ್ನ ಅವ್ರದ್ದೆಲ್ಲ ಬಿಚ್ಚಿಡ್ತೀವಿ ಅನ್ನೋ ದೃಷ್ಟಿಯಿಂದ ಒಂದು ಪ್ರಯತ್ನ ಮಾಡ್ತಾರೆ. ಬಿಚ್ಚಿಡಕ್ಕೆ ಅವಕಾಶ ಕೊಡ್ತಾರೆ. ಯಾರು ಎಷ್ಟು ಸೈಟ್ ಅರ್ಜಿ ಹಾಕಿ.